ಕೃಷ್ಣನ ಜೊತೆ ಇದ್ದ ಎಲ್ಲ ಗೋಪಬಾಲಕರನ್ನು ಬ್ರಹ್ಮದೇವನು ಕದ್ದು ಅವರನ್ನು ಬೇರೆ ಕಡೆ ಬಚ್ಚಿಟ್ಟನು. ಆಗ ಕೃಷ್ಣ ಏನು ಮಾಡಿದ? ಇದಕ್ಕೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಭಗವಂತ ಕೃಷ್ಣನು ತನ್ನ ಗೋಪಬಾಲಕ ಸ್ನೇಹಿತರೊಂದಿಗೆ ಪ್ರತಿದಿನ ಬೆಳಿಗ್ಗೆ ಕರುಗಳನ್ನು ಮೇಯಿಸಲು ಯಮುನಾ ನದಿ ತೀರದ ಬಳಿಗೆ ಹೋಗುತ್ತಿದ್ದನು. ಕರುಗಳನ್ನು ಹುಲ್ಲನ್ನು ಮೇಯಲು ಬಿಟ್ಟು ಅವರು ಅಲ್ಲಿ ವಿಧ ವಿಧವಾದ ಆಟಗಳನ್ನು ಆಡುತ್ತಿದ್ದರು ಮತ್ತು ಮಧ್ಯಾಹ್ನದ ಸಮಯದಲ್ಲಿ ತಮ್ಮ ತಾಯಂದಿರು ಬುತ್ತಿ ಕಟ್ಟಿಕೊಟ್ಟಿರುವುದನ್ನು ಊಟ ಮಾಡುತ್ತಿದ್ದರು ಮತ್ತು ಸಂಜೆಯ ವೇಳೆಗೆ ತಮ್ಮ ಮನೆಗಳಿಗೆ ಹಿಂದಿರುಗುತ್ತಿದ್ದರು. ಇದು ಅವರ ನಿತ್ಯದ ದಿನಚರಿಯಾಗಿತ್ತು. ಒಂದು ದಿನ ಹೀಗೆ ಆಟವಾಡಿದ ನಂತರ ಮಧ್ಯಾಹ್ನದ ಸಮಯದಲ್ಲಿ ಅವರು ಅಲ್ಲೇ ಯಮುನಾ ನದಿಯ ದಂಡೆಯ ಮೇಲೆ ಊಟ ಮಾಡಲು ನಿರ್ಧರಿಸಿದರು. ಕರುಗಳನ್ನು ಯಮುನಾ ನದಿಯ ದಂಡೆಯ ಮೇಲಿದ್ದ ಹುಲ್ಲನ್ನು ಮೇಯಲು ಬಿಟ್ಟು ಅವರು ಅಲ್ಲೇ ಪಕ್ಕದಲ್ಲೇ ಹುಲ್ಲಿನ ಮೇಲೆ ಕುಳಿತರು. ಅವರು ವೃತ್ತಾಕಾರದಲ್ಲಿ ಕುಳಿತರು. ಕೃಷ್ಣನು ವೃತ್ತದ ಕೇಂದ್ರದಲ್ಲಿದ್ದ ಮತ್ತು ಎಲ್ಲ ಹುಡುಗರು ಅವನ ಕಡೆ ಮುಖ ಮಾಡಿದ್ದರು. ಮಹಾಯಜ್ಞಗಳಲ್ಲಿ ಮಾಡುವ ಅರ್ಪಣೆಗಳನ್ನು ಸ್ವೀಕರಿಸುವ ದೇವೋತ್ತಮ ಪರಮಪುರುಷನಾದ ಕೃಷ್ಣನು ತನ್ನ ಗೆಳೆಯರೊಡನೆ ಹಾಸ್ಯ ಚಟಾಕಿಗಳನ್ನು ಹಾರಿಸುತ್ತಾ ಊಟವನ್ನು ಸವಿಯುತ್ತಿದ್ದನು. ಈ ದೃಶ್ಯವನ್ನು ದೇವತೆಗಳು ಸ್ವರ್ಗದಿಂದ ವೀಕ್ಷಿಸುತ್ತಿದ್ದರು. ಕೃಷ್ಣನು ತನ್ನ ಬಾಲ್ಯದಲ್ಲಿ ಅನೇಕ ರಾಕ್ಷಸರನ್ನು ಸಂಹರಿಸಿದನು. ಅವರಲ್ಲಿ ಅಘಾಸುರನೂ ಒಬ್ಬನು. ಈ ಅಸುರನ ಸಂಹಾರ ಮಾಡಿದಾಗ ಕೃಷ್ಣನ ವಯಸ್ಸು ಐದು ವರ್ಷಗಳಿಗಿಂತ ಕಡಿಮೆಯಿತ್ತು. ಕೃಷ್ಣನು ತನ್ನ ಗೋಪ ಬಾಲಕ ಸ್ನೇಹಿತರೊಂದಿಗೆ ಇದ್ದಾಗ ಈ ಅಸುರನ ಸಂಹಾರ ಮಾಡಿದನು. ಇದನ್ನು ನೋಡಿ ಪ್ರಭು ಬ್ರಹ್ಮದೇವನಿಗೆ ಆಶ್ಚರ್ಯವಾಯಿತು. ಪುಟ್ಟ ಬಾಲಕನಾಗಿದ್ದ ಕೃಷ್ಣನು ಅಘಾಸುರನ ಸಂಹಾರ ಮಾಡಿದಾಗ ಆಶ್ಚರ್ಯಗೊಂಡ ಬ್ರಹ್ಮದೇವನು ಈಗ ಕೃಷ್ಣನು ತನ್ನ ಸ್ನೇಹಿತರೊಂದಿಗೆ ವಿನೋದದಿಂದ ಊಟ ಮಾಡುತ್ತಿರುವುದನ್ನು ನೋಡಿ ಮತ್ತೂ ಚಕಿತನಾದನು. ಈ ಪುಟ್ಟ ಬಾಲಕನು ದೇವೋತ್ತಮ ಪರಮಪುರುಷನಾಗಿರಲು ಹೇಗೆ ಸಾಧ್ಯ ಎಂದು ಸಂಶಯಗೊಂಡನು. ಹೀಗೆ ಭ್ರಮೆಗೆ ಒಳಗಾದ ಬ್ರಹ್ಮದೇವನು ಈ ಪುಟ್ಟ ಗೋಪಾಲ ಬಾಲಕ ಕೃಷ್ಣನನ್ನು ಪರೀಕ್ಷಿಸಲು ನಿರ್ಧರಿಸಿದನು. ಆಗ ಹತ್ತಿರದಲ್ಲೇ ಮೇಯುತ್ತಿದ್ದ ಕರುಗಳು ಹೊಸ ಹುಲ್ಲಿನಿಂದ ಆಕರ್ಷಿತವಾಗಿ ಕಾಡಿನಲ್ಲಿ ಬಹುದೂರ ಹೋದವು ಮತ್ತು ಕ್ರಮೇಣ ಕಣ್ಮರೆಯಾದವು. ಕರುಗಳು ಸಮೀಪದಲ್ಲಿಲ್ಲ ಎನ್ನುವುದನ್ನು ಕಂಡ ಹುಡುಗರು ಅವು ಕ್ಷೇಮವಾಗಿವೆಯೇ ಎಂದು ಆತಂಕಪಟ್ಟರು. ಕೃಷ್ಣ ಎಂದು ಕೂಗಿದರು. ಅವರು ಖುಷಿಯಾಗಿ ಊಟ ಮಾಡುವುದನ್ನು ಬಿಟ್ಟು ಕರುಗಳನ್ನು ಹುಡುಕಿಕೊಂಡು ಹೋಗುವುದು ಕೃಷ್ಣನಿಗೆ ಇಷ್ಟವಿರಲಿಲ್ಲ. ಅವನು, ಗೆಳೆಯರೇ, ನೀವು ಊಟವನ್ನು ನಿಲ್ಲಿಸಬೇಕಾಗಿಲ್ಲ.
ಕರುಗಳಿರುವ ಕಡೆಗೆ ನಾನೇ ಹೋಗುತ್ತೇನೆ ಎಂದು ಹೇಳಿದನು. ಕೃಷ್ಣನು ಕರುಗಳನ್ನು ಗುಹೆಗಳಲ್ಲಿಯೂ ಪೊದೆಗಳಲ್ಲಿಯೂ ಹುಡುಕಲು ಕೂಡಲೇ ಹೊರಟ. ಪರ್ವತದ ಕಂದರಗಳಲ್ಲಿ ಮತ್ತು ಕಾಡುಗಳಲ್ಲಿ ಹುಡುಕಿದ. ಆದರೆ ಅವು ಎಲ್ಲಿಯೂ ಕಾಣಲಿಲ್ಲ. ಅವರು ಊಟವನ್ನು ಮಾಡುತ್ತಿದ್ದ ಸ್ಥಳಕ್ಕೆ ಹಿಂದಿರುಗಿದಾಗ ತನ್ನ ಗೋಪಬಾಲಕ ಸ್ನೇಹಿತರೂ ಕಣ್ಮರೆಯಾಗಿರುವುದು ಕೃಷ್ಣನಿಗೆ ತಿಳಿಯಿತು. ಬ್ರಹ್ಮದೇವನು ಎಲ್ಲ ಕರುಗಳನ್ನು ಮತ್ತು ಗೋಪಬಾಲಕರನ್ನು ಕದ್ದು ಒಂದು ಗುಹೆಯಲ್ಲಿ ಬಚ್ಚಿಟ್ಟಿದ್ದನು. ಎಲ್ಲರ ಹೃದಯಗಳಲ್ಲೂ ನೆಲೆಸಿರುವ ಸರ್ವಜ್ಞನಾದ ಕೃಷ್ಣನಿಗೆ ಇದು ಬ್ರಹ್ಮನ ಕೆಲಸ ಎಂಬುದು ಕೂಡಲೇ ಅರ್ಥವಾಯಿತು. ಕೃಷ್ಣನು, ಬ್ರಹ್ಮನು ಹುಡುಗರನ್ನು ಕರುಗಳನ್ನು ಕರೆದೊಯ್ದಿದ್ದಾನೆ, ನಾನೊಬ್ಬನೇ ಹೇಗೆ ವೃಂದಾವನಕ್ಕೆ ಹಿಂದಿರುಗಲಿ, ತಾಯಂದಿರಿಗೆ ದುಃಖವಾಗುತ್ತದೆ ಎಂದು ಯೋಚಿಸಿದನು. ತನ್ನ ಸ್ನೇಹಿತರ ತಾಯಂದಿರನ್ನು ತೃಪ್ತಿಗೊಳಿಸುವುದಕ್ಕಾಗಿ ಮತ್ತು ಬ್ರಹ್ಮನಿಗೆ ತನ್ನ ಹಿರಿಮೆಯನ್ನು ಮನದಟ್ಟು ಮಾಡಿಕೊಡುವುದಕ್ಕಾಗಿ ಕೃಷ್ಣನು ಕೂಡಲೇ ಗೋಪಬಾಲಕರಾಗಿ ಮತ್ತು ಕರುಗಳಾಗಿ ತನ್ನನ್ನು ವಿಸ್ತರಿಸಿಕೊಂಡನು. ಕೃಷ್ಣನು ಪ್ರತ್ಯೇಕ ಪ್ರತ್ಯೇಕವಾಗಿ ಆ ಹುಡುಗರ ಸ್ಥಿತಿಯಲ್ಲಿ ಇರುವಂತೆಯೇ ತನ್ನನ್ನು ವಿಸ್ತರಿಸಿಕೊಂಡನು. ಬೇರೆ ಬೇರೆ ಗಾತ್ರ, ಬಣ್ಣ ಮತ್ತು ಚಟುವಟಿಕೆಗಳ ಕರುಗಳೂ ತಾನೇ ಆದನು. ಹೀಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಬಾಲಕರು ಮತ್ತು ಕರುಗಳಾಗಿ ತನ್ನನ್ನು ವಿಸ್ತರಿಸಿಕೊಂಡು ಕೃಷ್ಣನು ವೃಂದಾವನ ಗ್ರಾಮವನ್ನು ಪ್ರವೇಶಿಸಿದನು. ವೃಂದಾವನವನ್ನು ಪ್ರವೇಶಿಸಿದ ನಂತರ ಕರುಗಳೆಲ್ಲ ತಮ್ಮ ತಮ್ಮ ಗೋಶಾಲೆಗಳಿಗೆ ಹೋದವು. ಹುಡುಗರು ತಮ್ಮ ತಮ್ಮ ಮನೆಗಳಿಗೆ, ತಮ್ಮ ತಾಯಂದಿರ ಬಳಿಗೆ ಹೋದರು. ಕರುಗಳನ್ನು ಹುಡುಗರನ್ನು ಬಚ್ಚಿಟ್ಟ ನಂತರ ಬ್ರಹ್ಮದೇವನು ಒಂದು ಕ್ಷಣದ ನಂತರ ಹಿಂದಿರುಗಿದನು. ಬ್ರಹ್ಮನ ಒಂದು ಕ್ಷಣವೆಂದರೆ ನಮ್ಮ ಸೌರಮಾನದ ಲೆಕ್ಕಾಚಾರದ ಪ್ರಕಾರ ಒಂದು ವರ್ಷ. ಅಂದರೆ ಈ ಭೂಮಿಯ ಮೇಲೆ ಒಂದು ವರ್ಷ ಕಳೆದಿತ್ತು. ತಾನು ಕರುಗಳನ್ನು ಹುಡುಗರನ್ನು ಕದ್ದಿರುವುದರಿಂದ ಇಲ್ಲಿ ಏನು ನಡೆದಿದೆ ಎಂಬುದನ್ನು ನೋಡಲು ಬ್ರಹ್ಮನು ಹಿಂದಿರುಗಿದನು. ಆದರೆ ಕರುಗಳು ಮತ್ತು ಹುಡುಗರೆಲ್ಲರೂ ಹಿಂದಿನಂತೆಯೇ ಕೃಷ್ಣನೊಂದಿಗೆ ಇರುವುದನ್ನು ನೋಡಿ ಬ್ರಹ್ಮದೇವನಿಗೆ ತನ್ನ ತಪ್ಪಿನ ಅರಿವಾಯಿತು. ಆದ್ದರಿಂದ ಅವನು ದುಃಖಿತನಾಗಿ ಕೃಷ್ಣನ ಮುಂದೆ ಬಂದು ಕೃಷ್ಣನಿಗೆ ತನ್ನ ಪ್ರಣಾಮಗಳನ್ನು ಅರ್ಪಿಸಿ ಪ್ರಾರ್ಥನೆಗಳನ್ನು ಸಲ್ಲಿಸಿದನು. ತನ್ನನ್ನು ಕ್ಷಮಿಸುವಂತೆ ಕೋರಿದನು. ಹೀಗೆ ಬ್ರಹ್ಮದೇವನಂತಹ ದೇವತೆಗಳಿಗೂ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇನ್ನು ನಮ್ಮಂತಹ ಸಾಮಾನ್ಯ ಮಾನವರ ವಿಷಯ ಹೇಳುವುದೇನು?
ಆದರೆ ನಿತ್ಯವೂ ಶ್ರದ್ಧೆಯಿಂದ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸಿ ಅಧಿಕೃತ ಭಕ್ತರಿಂದ ಶ್ರವಣ ಮಾಡಿದಾಗ ನಾವು ಕೃಷ್ಣನ ಕುರಿತಾಗಿ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡಿಕೊಳ್ಳಬಹುದು. ಶ್ರೀಮದ್ಭಾಗವತ ಗ್ರಂಥದಲ್ಲಿ ಇಂತಹ ನೂರಾರು ಕಥೆಗಳಿವೆ ಮತ್ತು ಇಸ್ಕಾನ್ ಫೌಂಡರ್ ಆಚಾರ್ಯರಾದ ಶ್ರೀಲ ಪ್ರಭುಪಾದರು ಒಬ್ಬ ಅಧಿಕೃತ ಭಕ್ತರು. ಆದ್ದರಿಂದ ಇಸ್ಕಾನ್ ಸಂಸ್ಥೆಯಿಂದ ಪಬ್ಲಿಷ್ ಆಗುವ ಶ್ರೀಮದ್ಭಾಗವತ ಗ್ರಂಥವನ್ನು ನಾವು ಓದಿದರೆ ಅದು ಅಧಿಕೃತ ಭಕ್ತರಾದ ಶ್ರೀಲ ಪ್ರಭುಪಾದರಿಂದ ಶ್ರವಣ ಮಾಡಿದಂತೆ. ಹರೇ ಕೃಷ್ಣ.